ಏನಂದರೆ ಇವಾಗ ಈ ಜನಗಳು ಏನು ಮಾಡ್ತಾರೆ ಅಂದರೆ, ಈ ಮಶಾಣಕ್ಕೆ ಬಂದರೆ ದೆವ್ವಗಳಿದ್ದಾವೆ, ಭೂತಗಳಿದ್ದಾವೆ, ಪಿಶಾಚಿಗಳಿರ್ತವೆ, ಈ ಥರ ಎಲ್ಲ ಸುಮ್ಮನೆ ಹೇಳ್ಕೊಂಡು ತಿರುಗ್ತಾರೆ.
ಹಾಂ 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 ಹಾಂ
ಅದೆಲ್ಲ ಇದೆಯಾ, ಸುಳ್ಳ, ನಿಜಾನ? ನೀವೇ ಹೇಳ್ಬೇಕು. ಯಾಕಂದರೆ ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಮಶಾಣಕ್ಕೆ ಹೋಗ್ಬಾರ್ದು, ಅಲ್ಲಿಗೆ ಹೋಗ್ಬಾರ್ದು, ಇಲ್ಲಿಗೆ ಹೋಗ್ಬಾರ್ದು, ರಾತ್ರಿ ಹೊತ್ತು ಹೋಗ್ಬಾರ್ದು, ಹಿಂಗೆಲ್ಲ ಮಾತಾಡ್ತಾರೆ.
ಹಾಂ ಹಾಂ ಹ್ಞೂ ಹಾಂ
ಇವತ್ತು ಅಮಾವಾಸ್ಯೆ ದಿನ, ಅದಕ್ಕೆ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ ಡೈರೆಕ್ಟಾಗಿ.
ಹಾಂ
ಆ ಥರ ಎಲ್ಲ ನೋಡಿ ಮಶಾಣದಲ್ಲೇ ಕುತ್ಕೊಂಡಿದ್ದೀವಿ, ನೀವು ಮಶಾಣದ ಮೇಲೇ ಕುತ್ಕೊಂಡಿದ್ದೀರಾ.
ಹಾಂ ಹಾಂ
ಆ ಥರ ಎಲ್ಲ ಇಲ್ಲಿ ದೆವ್ವ ಭೂತ ಏನಾದರೂ ಇರೋದು ನಿಜಾನಾ ಅಥವಾ ಸುಳ್ಳ?
ಹಾಂ ಸುಳ್ಳ. ಅದು ಗಾಳಿ ಪಿಶಾಚಿ ಏನೂ ಇಲ್ಲ ಇಲ್ಲಿ ಮಶಾಣದ ಮಾತ್ರ ಮಾತ್ರ
ಇಲ್ಲ ನೋಡಿ. ನೀವು ಎಷ್ಟು ವರ್ಷದಿಂದ ಈ ಥರ ಮಶಾಣಗಳಲ್ಲಿ ಕೆಲಸಗಳು ಮಾಡಿಕೊಂಡು ಇಲ್ಲಿ ಜಮೀನು ಹ್ಞೂ ಹ್ಞೂ
ತೊಂದರೆ ಇಲ್ಲ ಈ ಕಡೆ ಏನು ತೊಂದರೆ ಇಲ್ಲ, ಇಲ್ಲಿ ಮಾತ್ರ ಏನು ತೊಂದರೆ ಇಲ್ಲ.
ಹ್ಞೂ ಈ ಮಶಾಣಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಈ ಥರ?
ಹ್ಞೂ ನಾವು ಬರ್ತಾಯಿದ್ದೀವಿ, ನಾನು ಹುಡ್ಗ ಅಷ್ಟೊಂದು ಹುಡುಗನಿಂದ.
ಅಲ್ಲ, ನೀವು ಇಲ್ಲೇ ಮಲಗಿದ್ರಲ್ಲ, ಅದಕ್ಕೆ ನಾನು ಕೇಳಿದೆ.
ಹ್ಞೂ ಏನು ಏನು ತೊಂದರೆ ಇಲ್ಲ ಇಲ್ಲಿ.
ಮಶಾಣದ ಮೇಲೇ ಮಲಗಿದಾರಲ್ಲಪ್ಪ, ಸಮಾಧಿ ಮೇಲೇ ಮಲಗಿದ್ದಾರೆ, ಎಲ್ಲರೂ ಭಯ ಪಡ್ತಾರೆ, ಅದಕ್ಕೋಸ್ಕರ.
ಅವೆಲ್ಲ ಏನು ಇಲ್ಲಿ ಮಶಾಣದಾಗಿರ್ಬೋದು, ನೀ ಬೇರೆ ಜಾಗ ಹೇಳು, ಇಲ್ಲಿ ಮಾತ್ರ ಏನು ಬರಲ್ಲ.
ಹ್ಞೂ ಹ್ಞೂ ಹಾಂ, ಹಂಗಾದ್ರೆ ಇಲ್ಲೇ ಮಲ್ಕೋಬೋದು, ಊಟ ಮಾಡ್ಬೋದು, ತಿಂಡಿ ಮಾಡ್ಬೋದು, ಏನು ತೊಂದರೆ ಇಲ್ಲ, ಯಾವ ದೆವ್ವನೂ ಬರ ಬರಲ್ಲ.
ಹಾಂ ಹ್ಞೂ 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 ಹಾಂ ಹಾಂ ಏನು ತೊಂದರೆ ಇಲ್ಲ, ಏ ಏನು ಬರಲ್ಲ, ಏನು ಬರಲ್ಲ,
ಇವತ್ತು ಅಮಾವಾಸ್ಯೆ ಬೇರೆ ತಾತ, ಅದಕ್ಕೋಸ್ಕರ.
ಏನು ತೊಂದರೆ ಇಲ್ಲ ಇಲ್ಲಿ.
ಹೌದಾ?
ಅಮಾವಾಸ್ಯೆ ಮಾತ್ರ ಇಲ್ಲಿ ಮಾತ್ರ ಏನು ತೊಂದರೆ ಇಲ್ಲ.
ಹ್ಞೂ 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 ಅಲ್ಲ, ಈ ದೆವ್ವ ಭೂತಗಳು ಇರೋದೆಲ್ಲ ನಿಜಾನಾ ಅಥವಾ ಸುಳ್ಳ ಏನಾದರೂ ಇದಾವ?
ಹಾಂ, ಬೇರೆ ಜಾಗ ಹೇಳು, ಅದೊಂಥರ ಈ ಹಂಗೆ. ಈ ಸುಳ್ಳು, ಇದು ಸುಳ್ಳು, ಇಲ್ಲಿ ಇಲ್ಲಿ ಮಾತ್ರ ಸುಳ್ಳು.
ಹೌದಾ? ಹಾಂ, ಬೇರೆ ಜಾಗದಲ್ಲಿ ಇದೆಯಾ?
ಈ ಬೇರೆ ಜಾಗ ಜಾಗ ಇರ್ತ ಇರ್ತದೆ, ಬೇರೆ ಜಾಗದಾಗ ಇರ್ತದೆ, ಇಲ್ಲಿ ಮಾತ್ರ ಮಾ ಇಲ್ಲ.
ಬೇರೆ ಜಾಗದಲ್ಲಿ ಇರ್ತದಾ? ಹಾಂ, ನಮ್ಮನ್ನು ನೋಡಿ.
ಹಾಂ, ಹಂಗೆ.
ಹ್ಞೂ ನೀವೇನಾದರೂ ನೋಡಿದ್ದೀರಾ ಇದುವರೆಗೂ ಏನಾದರೂ ಈ ದೆವ್ವ ಭೂತ ಇರೋ ಥರ ಏನಾದರೂ ನೋಡಿದ್ದೀರಾ?
ಏನ ಬೋ ಭೂತ ಥರ ಆ ಯಾವಾಗ ಮ ನೋಡಿದ್ದೀನಿ, ಅದು ಶಲಂ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಏನು ಈ ಶಲಂ ಬರೋದು ಯಾರು ದೊಡ್ಡಮ್ಮ ದೊಡ್ಡಮ್ಮನು ಬ ಬ ಶಲಂ ಬರ್ತದಂತೆ, ಶಲಮ್ ಶಲಂ ಬರ್ತದಂತೆ ಹಿಂಗೆ.
ಹ್ಞೂ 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 ಹ್ಞೂ
ಮುನೇಶ್ವರನು ಅದೆಲ್ಲ ಶಲಂ ಬರ್ತದೆ. ಆ ಒಂದು ಯಾವಾಗ ಒಂದು ಒಂದು ಟೈ ಟೈಮು ಏನೋ ಅಡ್ಡ ಸಿಕ್ಕೋಬಿಟ್ಟ ಅಷ್ಟೇ ಒಂದು.
ಹ್ಞೂ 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 ಸರಿ ತಾತ, ನಿಮ್ಮ ಹೆಸರು ತಾತ?
ಹ್ಞೂ, ಅಡ್ಡ ಸಿಕ್ಕೋಬಿಟ್ರೆ ಶಲಂ ಬರ್ತದೆ. ಹ್ಞೂ, ನನ್ನ ಹೆಸರು ಮುನೇಟಪ್ಪ.
ಮುನಿವೆಂಕಟಪ್ಪ.
ಹ್ಞೂ, ಇದೇ ಊರೇ ಸಾ ಇದು ಬೆಳೆದಿದ್ದಿದ್ದೆ ರೈತರು ಇಲ್ಲೇ ಬೆಳೆದಿದ್ದು ಹುಟ್ಟಿದ್ದು ಅಲ್ಲ, ನಮ್ಮ ತಾತಗಾರನಿಂದ ಇಲ್ಲೇ ಇದ್ದೀರಿ.
ಇದೇ ಊರವರಾ? ಹಾಂ ಹಾಂ ಹಾಂ. ರೈತರು ರೈತರಾ? ಹ್ಞೂ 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 ಸರಿ ತಾತ, ತುಂಬ ವಿಚಾರಗಳು ತಿಳ್ಕೊಂಡಂಗಾಯ್ತು ನಿಮ್ಮ ಹತ್ರದಿಂದ.
ಹ್ಞೂ ಹಾಂ
ಯಾಕಂದರೆ ಈ ಜನಗಳಿಗೆ ಗೊತ್ತಾಗಬೇಕು, ಈ ಸ್ಮಶಾನಕ್ಕೆ ಬಂದರೆ ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ದೆವ್ವ ಭೂತ ಐತೆ ಅಂದ್ಬಿಟ್ಟು ಎಲ್ಲ ಎದ್ರುಕೊಂಡು ಎದ್ರುಕೊಂಡು ಹೋಗ್ತಾರೆ.
ಹಾಂ ನೋಡು, ಜಿಗಣಿ ಕೆರೆ, ಜಿಗಣಿ ಕೆರೆ ಆ ಎಲೆ ತೋಟದೆ, ಎಲೆ ತೋಟ ಮೇಲೆ ಒಂದು ಕಾಲುವೆ ಬರ್ತದೆ, ಕಾಲುವೆ.
ಹ್ಞೂ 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 ಹ್ಞೂ
ಆ ಕಾಲುವೆಗ ಅವಾಗ ಆ ಕಾಲದಾಗ ಗದ್ದೆಗಳು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಗದ್ದೆಗಳು ಮಾಡ್ತಾಯಿದ್ರು. ಏನಾಯಿತು, ಈ ಶಲಂ ಬರ್ತದಂತೆ, ಏನೋ ಮುನಿ ಮೇಲೆ ಬರ್ತದಂತೆ ಆ ಶಲಮ್ ದೆವ್ವ.
ಹ್ಞೂ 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 ಹಾಂ,
ಹ್ಞೂ, ಅದು ಬರ್ತದಂತೆ. ಅದು ಅದು ಕ ಶಾನ ವರ್ಷಗಳಾಯ್ತು ಅದು.
ನಲ್ಲಿ ಜನ ಹೇಳ್ಕೊತಾರೆ, ಯಾರೂ ನೋಡಿಲ್ಲ.
ಹೇಳ್ಕಂತಾರೆ.
ಇವ್ರು ಹೇಳಿದ್ರು ಅವ್ರು ಹೇಳಿದ್ರು ಅಂತ ಹೇಳ್ಕೊಂಡು ಈ ಥರ ಇದೆ ಅಷ್ಟೇ.
ಹಾಂ ಹ್ಞೂ ಹ್ಞೂ ಹಾಂ ಇಲ್ಲ, ಚಲಂ ಬರ್ತದಂತಲ್ಲ ಮುನೇಶ್ವರ.
ಹಾಂ ಹಾಂ ಹಾಂ. ಅದೇ ಕಣ್ಣಾರೆ ನೋಡಿಲ್ಲ. ಮುನೇಶ್ವರ ಇದೆ, ದೇವ್ರ ಮೇಲೆ ನಂಬಿಕೆ ಇಡಬೇಕು, ಇದೆ ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಬತ್ತ ಹೌದು ಹ್ಞೂ. ಅದು ಒಂದು ಯಾವ ಟ ಒಂದು ಹೊತ್ನಾಗ ಶಲಂ ಬರ್ತದಂತೆ ಕಾಲ ಮೇಲೆ.
ಹ್ಞೂ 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 ಹ್ಞೂ.
ಹಾಂ, ಏನೋ ಒಂದು ನಾಯಿ ಬಂದಂಗೆ. ಹ್ಞೂ, ಹಾಗೆ ಅಷ್ಟೆ.
ಸರಿ ತಾತ, ನಿಮ್ಮ ಕಡೆಯಿಂದ ಒಳ್ಳೆ ವಿಚಾರಗಳು ತಿಳ್ಕೊಂಡಂಗಾಯ್ತು.
ಹಾಂ
ಯಾಕಂದರೆ ನೀವು ಇಲ್ಲಿ ಕೂತಿದ್ರಲ್ಲ, ಅದಕ್ಕೋಸ್ಕರ ಬಂದ್ವಿ ನಾವು, ಹಿಂಗೆ ಮಾತಾಡ್ಸ್ಕೊಂಡು ಹೋಗೋಣ, ಯಾಕೋ ತಾತ ಸ್ಮಶಾನದ ಮೇಲೆ ಒಬ್ಬರೇ ಕುಂತಿದ್ದಾರೆ, ಇವತ್ತು ಅಮಾವಾಸ್ಯೆ ಬೇರೆ, ಆ ಥರ ತಾತನ್ನೇ ಕೇಳಿ ತಿಳ್ಕೊಳ್ಳೋಣ ಅಂದ್ಕೊಂಡು ಬಂದ್ವಿ ನಾವು.
ಹಾಂ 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 ಇನ್ನೊಬ್ರು ಇದ್ರಲ್ಲ ಇನ್ನೊಬ್ರು ಇದ್ರಲ್ಲ ಅಲ್ಲಿ ಹೋದ್ರು, ಇಲ್ಲೇ ಕೂತಿದ್ರು.
ಹಾಂ ಹಾಂ ಸರಿ ತಾತ, ತುಂಬ ಒಳ್ಳೆಯದಾಯಿತು ನಿಮ್ಮನ್ನು ಮೀಟ್ ಮಾಡಿ.
ಹಾಂ ಹಾಂ ಆಯಿತು.